Doddaballapura ತಾಲೂಕಲ್ಲಿ ನಮಗೆ ತಿಳಿದ ಹಾಗೆ ಸರ್ಕಾರಿ ಜಮೀನನ್ನು ಖಾಸಗಿಯವರು ಒತ್ತುವರಿ ಮಾಡಿಕೊಂಡಿದ್ದನ್ನು, ಅದು ಸಿಕ್ಕಾಪಟ್ಟೆ ಬೆಲೆ ಬಾಳ್ತಕ್ಕಂಥ ಭೂಮಿಯನ್ನು ಈ ಒಂದು ಕಂದಾಯ ಇಲಾಖೆ ಅಧಿಕಾರಿಗಳು ವಾಪಸ್ ಪಡ್ಕೊಂಡು ಸರ್ಕಾರದ ವಶಕ್ಕೆ ತೊಗೊಂಡ್ರು. ಅದು ಭಾಳ ಖುಷಿ ಪಡ್ತಕ್ಕಂಥ ವಿಚಾರ. ಅದಕ್ಕಾಗಿ ಸರ್ಕಾರಿ ಅಧಿಕಾರಿಗಳಿಗೆ, ಎಸ್ಪೆಷಲಿ ಅದರಲ್ಲೂ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಒಂದು ಅಭಿನಂದನೆ ತಿಳಿಸ್ಬೇಕಂತ ಹೋಗಿದ್ವಿ. ಅದರ ಜೊತೆಯಲ್ಲಿ ಇವತ್ತೇನು ಇವರು ಅದನ್ನು ಖಾಸಗಿಯವರಿಂದ ವಾಪಸ್ ಸರ್ಕಾರಕ್ಕೆ ತೊಗೊಂಡ್ರು, ಅದು ಲೀಗಲಾಗಿ ತೊಗೊಂಡಿದ್ದಾರೆ. ಅಲ್ಲಿಗೆ ಅವರಿಗೆ ಯಾರು ಜಮೀನು ಮಂಜೂರು ಮಾಡಿಕೊಟ್ಟಿದ್ರಲ್ಲ, ಅದು ಇಲ್ಲಿಗಲ್ ಅಂತ ಅವರೇ ಪ್ರೂವ್ ಮಾಡಿದ್ದಾರೆ. ಅವರಿಗೆ ಖಾಸಗಿಯವರಿಗೆ ಆರು ಎಕರೆ ಜಮೀನು ಇಲ್ಲೀಗಲ್ಲಾಗಿ ಕೊಟ್ಟಿತ್ತು ಸರ್ಕಾರದ ಅಧಿಕಾರಿಗಳು, ಸರ್ಕಾರ ಕೊಟ್ಟಿತ್ತು ಅಂತ ಅವರೇ ಪ್ರೂವ್ ಮಾಡಿದ್ದಾರೆ. ಅದರ ವಿರುದ್ಧವಾಗಿ ಯಾರ್ಯಾರು ಇಂಥವ್ರಿಗೆ ಶಾಮೀಲಾಗಿ ಈ ನಮ್ಮ ಸಾರ್ವಜನಿಕರ ಆಸ್ತಿಯನ್ನು ಕೆಲವೇ ಕೆಲವು ಇಂಥ ಜನಗಳಿಗೆ ಮಂಜೂರಿ ಮಾಡಿಕೊಟ್ರು, ಅವರ ವಿರುದ್ಧವಾಗಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು ಹಾಗೂ ಈ ಕೂಡಲೇ ಬಂಧಿಸಬೇಕು. ಅದಕ್ಕೆ ನಾವು ಕೆ ಆರ್ ಎಸ್ ಸಮಿತಿ ನಮ್ಮ ಜೊತೆಯಲ್ಲಿ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ, ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಭೂಮಿ ಹಾಗೂ ನಿವೇಶನ ವಂಚಿತ ಹೋರಾಟ ಸಮಿತಿಯ ಅಧ್ಯಕ್ಷರುಗಳು, ಮುಖಂಡರು, ಇನ್ನೂ ಸಾಕಷ್ಟು ಬೇರೆ ಬೇರೆ ಸಂಘಟನೆಗಳ ಮುಖಂಡರುಗಳು ಬಂದಿದ್ದರು. ಇದೆಲ್ಲ ಒಟ್ಟುಗೂಡಿ ಸುಮಾರು ಸಂಘಟನೆಗಳು ಒಟ್ಟುಗೂಡಿ ಮಾಡಿರೋಂಥ ಕೆಲಸ. ಯಾಕೆಂದರೆ ಸರ್ಕಾರಿ ಅಧಿಕಾರಿಗಳು, ನೌಕರರು ತಪ್ಪು ಮಾಡಿದಾಗ ಖಂಡಿಸೋದು ನಮ್ಮ ಹಕ್ಕದು. ಹಾಗೆ ಒಳ್ಳೆ ಕೆಲಸ ಆದಾಗ ಅವರ ಬೆನ್ನು ತಟ್ಟಬೇಕು, ಅವ್ರ ಜೊತೆ ನಾವು ನಿಂತ್ಕೋಬೇಕು ಅನ್ನೋದು ಕೂಡ ನಮ್ಮೊಂದು ಸಿದ್ಧಾಂತ. ಅದಕ್ಕಾಗಿ ಹೋಗಿದ್ದೀವಿ ಸರ್ ಇವತ್ತು.